ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಇತಿಹಾಸದಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಯ ಒಂದು ವಿವರಣೆಯನ್ನು ತಿಳ್ಕೊಳ್ಳುವ. ನೀವು ಈಗಾಗಲೇ ಈ ಪುಸ್ತಕಗಳನ್ನೆಲ್ಲ ನೋಡಿಕೊಂಡ್ರೆ ಯಾವುದೆಲ್ಲ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಅಂತ ಗುರುತನ್ನು ಹಾಕ್ಕೊಳ್ಳಿ. ನಾನು ಈಗಾಗಲೇ ನನ್ನ ಹಳೆಯ ವಿಡಿಯೋವನ್ನು ನೀವು ನೋಡಿದರೆ ಅದರಲ್ಲಿ ದ್ವಿತೀಯ ಬಿ ಎ ಇತಿಹಾಸದಲ್ಲಿ ಸಂಪೂರ್ಣವಾದಂತಹ ಪ್ರಶ್ನೋತ್ತರಗಳಂದರೆ ಮುಖ್ಯವಾದಂತಹ ಪ್ರಶ್ನೆಗಳ ವಿವರಣೆಯನ್ನು ಕೂಡ ನಾನು ನಿಮಗೆ ಕೊಟ್ಟಿದ್ದೇನೆ. ಹಾಗೆ ಓದ್ಕೊಳ್ಳೇಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೇನೆ. ಅದನ್ನೆಲ್ಲವನ್ನು ಕೂಡ ನಿಮ್ಮ ಬುಕ್ಕಲ್ಲಿ ಗುರುತನ್ನು ಹಾಕ್ಕೊಳ್ಳಿ. ಒಂದು ವೇಳೆ ನಿಮಗೆ ಪುಸ್ತಕಗಳು ಸಿಗಲಿಲ್ಲ ಅಂತಾದರೆ ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಎಲ್ಲ ಮುಖ್ಯವಾದ ಪ್ರಶ್ನೆಗಳನ್ನು ಬರ್ಕೊಳ್ಳಿ ಸ್ನೇಹಿತರೆ. ಇವತ್ತು ಒಂದು ಮುಖ್ಯವಾದ ಪ್ರಶ್ನೆಯನ್ನು ನೋಡುವ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಅದರಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಇದು ಎರಡು ಸಾವಿರದ ಇಪ್ಪತ್ತ ಮೂರರ ಪ್ರಶ್ನೆ ಪತ್ರಿಕೆ. ಈ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳನ್ನು ನಾನು ಶಾರ್ಟ್ಸಲ್ಲಿ ಹಾಕಿರ್ತೇನೆ, ಅದನ್ನು ನೀವು ನೋಡ್ಕೊಳ್ಳಿ. ಹಾಗೆಯೇ ಇದರಲ್ಲಿ ಬಂದಿರುವಂತಹ ಪ್ರಶ್ನೆ ಹತ್ತು ಅಂಕದ ಪ್ರಶ್ನೆ, ಶೇರ್ ಷಾನ ಸುಧಾರಣೆಗಳನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಇದೇ ಪ್ರಶ್ನೆ ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಶೇರ್ ಷಾನ ಸುಧಾರಣೆಗಳನ್ನು ಹದಿನೈದು ಅಂಕಕ್ಕೆ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಮೂರರ ಪ್ರಶ್ನೆ ಪತ್ರಿಕೆಯಲ್ಲಿ ಶೇರ್ ಷಾನ ಸುಧಾರಣೆಯನ್ನು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದೇ ಶೇರ್ ಷಾನ ಸುಧಾರಣೆಗಳನ್ನು ಬೇರೆ ಪ್ರಶ್ನೆ ಪತ್ರಿಕೆಯಲ್ಲಿ ಅಂದರೆ ಎರಡು ಸಾವಿರದ ಇಪ್ಪ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆಯಲ್ಲಿ ಹಾಗೆಯೇ ಒಂದೆರಡು ಪ್ರಶ್ನೆ ಪತ್ರಿಕೆಯಲ್ಲಿ ಅದೇ ಪ್ರಶ್ನೆಯನ್ನು ಹದಿನೈದು ಅಂಕಕ್ಕೆ ಕೊಟ್ಟಿದ್ದಾರೆ. ಆದ್ದರಿಂದ ಈ ಒಂದು ಪ್ರಶ್ನೆ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ನೀವು ಅದನ್ನು ಓದ್ಕೊಳ್ಬೇಕು. ಮೊದಲಿಗೆ ನಾವು ಶೇರ್ ಷಾನ ಸುಧಾರಣೆಗಳನ್ನು ತಿಳಿತಾ ಹೋಗುವ. ನಿಮ್ಮ ಪುಸ್ತಕಗಳಲ್ಲಿ ಪುಟ ಸಂಖ್ಯೆ ಮೂವತ್ತ ಮೂರರಲ್ಲಿ ಶೇರ್ ಷಾನ ಸುಧಾರಣೆಗಳನ್ನು ಕೊಟ್ಟಿದ್ದಾರೆ. ನಾವು ಓದ್ತಾ ಹೋಗುವ, ಹಾಗೆ ಅದರ ಪಾಯಿಂಟ್ಸ್ಗಳನ್ನು ತಿಳಿತಾ ಹೋಗುವ. ಶೇರ್ ಷಾನ ಸುಧಾರಣೆ ಅಂತ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಶೇರ್ ಶಹ ಯಾರು? ಶೇರ್ ಶಹ ಒಬ್ಬ ರಾಜ, ತುಂಬ ತುಂಬ ದಕ್ಷ ಆಡಳಿತಗಾರ. ಆತನು ಉತ್ತಮ ಸೈನ್ಯಾಧಿಕಾರಿ ಕೂಡ ಆಗಿದ್ದ. ಉತ್ತಮ ಸೈನ್ಯಾಧಿಕಾರಿ ಆಗಿದ್ದ, ದಕ್ಷ ಆಡಳಿತಗಾರನಾಗಿದ್ದ, ಒಳ್ಳೆಯ ಆಡಳಿತ ಸುಧಾರಣೆಗಳನ್ನು ಮಾಡ್ತಾ ಹೋಗ್ತಾ ಇದ್ದ. ಅಲ್ಲದೆ ಒಬ್ಬ ಶ್ರೇಷ್ಠ ಸೈನಿಕ ಆಗಿದ್ದ. ಆರಂಭದಲ್ಲಿ ಒಬ್ಬ ಶ್ರೇಷ್ಠ ಸೈನಿಕನಾಗಿದ್ದವನು ನಂತರ ಶ್ರೇಷ್ಠ ರಾಜನಾಗುವಂಥದ್ದು. ಆಡಳಿತಗಾರ ಅಂತ ಅನಿಸಿಕೊಂಡವನು ಶೇರ್ ಶಹ. ಮೊದಲಿಗೆ ನೀವು ಉತ್ತರವನ್ನು ಬರಿಬೇಕಾದ್ರೆ ಮೊದಲ ಒಂದು ವಿವರಣೆಯಲ್ಲಿ ಅಥವಾ ಒಂದು ಪೀಠಿಕೆ ಅಂತ ಬಂದಾಗ ನೀವು ಶೇರ್ ಷಾನ ಸುಧಾರಣೆಗಳು ಅಂತ ಅವರು ಕೊಟ್ಟಾಗ ನಾವು ಶೇರ್ ಷಾನ ಬಗ್ಗೆ ಬರಿಬೇಕು. ಯಾರು ಈ ಶೇರ್ ಶಹ ಅಂದರೆ?
ಶೇರ್ಷಹ ಒಬ್ಬ ಉತ್ತಮ ಆಡಳಿತಗಾರ. ಶೇರ್ಷಹ ಉತ್ತಮ ಸೈನಿಕನಾಗಿದ್ದವನು, ಉತ್ತಮ ಆಡಳಿತ ನಿರ್ವಹಣೆಯನ್ನು ಮಾಡಿದಂತಹ ರಾಜ. ಶೇರ್ಷಹ ದಕ್ಷ ಆಡಳಿತಗಾರ, ಉತ್ತಮ ರಾಜನಾಗಿ ಉತ್ತಮ ಆಡಳಿತವನ್ನು ಮಾಡ್ಕೊಂಡು ಹೋಗ್ತಾ ಇದ್ದವನು ಶೇರ್ಷಹ. ಅವರು ಮುಂದುವರಿದು ರಾಜ್ಯ ನಿರ್ಮಾಮ ನಿರ್ಮಾಪಕನಾಗಿದ್ದಾನೆ. ಉತ್ತಮ ರಚನಾತ್ಮಕ ಆಡಳಿತವನ್ನು ನಡೆಸುವುದರಲ್ಲಿ ಯಶಸ್ವಿಯ ಯಶಸ್ವಿಯಾದಂಥವನು ಶೇರ್ಷಹ. ಇನ್ನು ರಚನಾತ್ಮಕ ಆಡಳಿತವನ್ನು ನಡೆಸುವುದರಲ್ಲಿ ಅಕ್ಬರನಿಗಿಂತಲೂ, ಅಕ್ಬರ ರಾಜ ಇದ್ದಾನಲ್ಲ, ಅಕ್ಬರನಿಗಿಂತಲೂ ಶೇರ್ಷಹ ಉತ್ತಮ ಅಂತ ಇಲ್ಲಿ ಅವರು ವಿವರಿಸ್ತಾ ಇದ್ದಾರೆ. ಶೇರ್ಷಹನನ್ನು ಪರಿಚಯಿಸಿದಂತಹ ಆಡಳಿತ ಸುಧಾರಣೆಗಳು ರಾಜ್ಯಕ್ಕೆ ಬಲ ಸಿಕ್ಕಿತು. ಅದರ ಜೊತೆಗೆ ಪ್ರಜೆಗಳಿಗೆ ಒಂದು ಸುಭಿಕ್ಷೆ ಉಂಟಾಗಲಿಕ್ಕೆ, ಪ್ರಜೆಗಳಿಗೆಲ್ಲರಿಗೂ ಕೂಡ ಒಳ್ಳೆಯದು ಉಂಟಾಗಲಿಕ್ಕೂ ಕೂಡ ಶೇರ್ಷಹನ ಆಡಳಿತ ತುಂಬಾ ಪಾತ್ರವಹಿಸಿತ್ತು ಅಥವಾ ತುಂಬಾ ಸಹಾಯ ಮಾಡಿತು ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಶೇರ್ಷಹ ಒಬ್ಬ ಉತ್ತಮ ಆಡಳಿತಗಾರ, ಉತ್ತಮ ರಾಜ, ದಕ್ಷ ಆಡಳಿತಗಾರ, ಉತ್ತಮ ಸೈನಿಕ. ಆತನು ಉತ್ತಮ ಎಲ್ಲದರಲ್ಲೂ ಕೂಡ ಒಳ್ಳೆಯ ರಾಜನಾಗಿದ್ದ, ಒಬ್ಬ ಸಾಮ್ರಾಜ್ಯ ನಿರ್ಮಾಪಕನಾಗಿದ್ದ. ಒಂದು ಎಲ್ಲವನ್ನು ನಡೆಸಿಕೊಂಡು ಹೋಗುವುದರಲ್ಲಿ ಅಕ್ಬರ ರಾಜನಿಗಿಂತಲೂ ಶೇರ್ಷ ಒಂದು ಕೈ ಮೇಲೆ ಅಂತಾನೆ ಹೇಳ್ಬೋದು. ಇನ್ನು ಯಾವ ರೀತಿ ಸುಧಾರಣೆಗಳನ್ನೆಲ್ಲ ಮಾಡ್ತಾನೆ ಶೇರ್ಷಹ, ಇದರ ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ. ನೀವು ಶೇರ್ಷಹನ ಸುಧಾರಣೆ ಅಂತ ಬರೆದು ಮೊದಲನೇ ಪಾಯಿಂಟ್ ಕೇಂದ್ರಾಡಳಿತ ಸುಧಾರಣೆಗಳನ್ನು ಮಾಡ್ತಾ ಹೋಗ್ತಾನೆ. ಕೇಂದ್ರಾಡಳಿತದಲ್ಲಿ ಎಲ್ಲ ರೀತಿಯ ಸುಧಾರಣೆಗಳನ್ನು ಮಾಡ್ತಾ ಹೋಗ್ತಾನೆ. ಶೇರ್ಷಹನ ಕೇಂದ್ರಾಡಳಿತ ಸುಧಾರಣೆ ಪಾಯಿಂಟ್ ನಂಬರ್ ಒಂದು, ಕೇಂದ್ರಾಡಳಿತ ಸುಧಾರಣೆ. ಪಾಯಿಂಟ್ ನಂಬರ್ ಟು, ಪ್ರಾಂತ್ಯಾಡಳಿತ ಸುಧಾರಣೆ. ಕೇಂದ್ರಾಡಳಿತದ ಎಲ್ಲ ಸುಧಾರಣೆಗಳನ್ನು ಮಾಡ್ತಾ ಹೋಗ್ತಾನೆ. ಅದಾದ ನಂತರ ಎರಡನೇ ಪಾಯಿಂಟಲ್ಲಿ ಪ್ರಾಂತ್ಯಾಡಳಿತದ ಸುಧಾರಣೆಗಳನ್ನೆಲ್ಲ ಮಾಡ್ತಾ ಹೋಗ್ತಾನೆ. ಪ್ರಾಂತ್ಯಗಳಿಗೆ ಇರುವಂತಹ ಕೆಲವೊಂದು ವಿಷಯಗಳಲ್ಲಿ ಎಲ್ಲ ರೀತಿಯ ಸುಧಾರಣೆಗಳನ್ನು ಮಾಡುವುದು ಪ್ರಾಂತ್ಯಾಡಳಿತದ ಸುಧಾರಣೆ. ಮೂರು, ಭೂಕಂದಾಯದಲ್ಲಿ ಸುಧಾರಣೆಗಳನ್ನೆಲ್ಲ ಮಾಡ್ಕೊಂಡು ಹೋಗ್ತಾನೆ, ಭೂಕಂದಾಯದ ಸುಧಾರಣೆಗಳು. ಇಲ್ಲೊಂದು ಪ್ರಶ್ನೆಗಳನ್ನು ಅವರು ಕೇಳ್ತಾರೆ, ಶೇರ್ಷಹನ ಭೂಕಂದಾಯದ ಸುಧಾರಣೆಗಳನ್ನು ವಿವರಿಸಿ ಅಂತ ಪ್ರತ್ಯೇಕವಾಗಿ ಕೇಳ್ತಾರೆ. ಆವಾಗ ನಾವು ಶೇರ್ಷಹನ ಎಲ್ಲ ಸುಧಾರಣೆಗಳನ್ನು ಬರಿಬೇಕಂತ ಇಲ್ಲ, ಭೂ ಸುಧಾರಣೆಯನ್ನು ಅವನು ಯಾವುದೆಲ್ಲ ಭೂ ಸುಧಾರಣೆಗಳನ್ನು ಮಾಡಿದ್ದಾನೆ ಅದನ್ನು ನಾವು ಬರಿತಾ ಹೋಗಬೇಕು. ಮೂರು ರೀತಿಯ ಭೂ ಸುಧಾರಣೆಗಳನ್ನು ಅವನು ಕೈಗೊಳ್ತಾನೆ. ಭೂ ಕಂದಾಯದ ಸುಧಾರಣೆಗಳು, ಮೊದಲನೆಯದು ಕೇಂದ್ರಾಡಳಿತ ಸುಧಾರಣೆ, ಎರಡು ಪ್ರಾಂತ್ಯಾಡಳಿತ ಸುಧಾರಣೆ, ಮೂರು ಭೂ ಕಂದಾಯ ಭೂ ಕಂದಾಯದ ಸುಧಾರಣೆ, ನಾಲ್ಕು ಸೈನಿಕ ಸುಧಾರಣೆ, ಐದು ಪೊಲೀಸ್ ಸುಧಾರಣೆ, ಆರು ನ್ಯಾಯಾಂಗ ಸುಧಾರಣೆ, ಆಮೇಲೆ ಜನೋಪಯೋಗಿಗೆ ಕ್ರಮಗಳು, ಜನೋಪಯೋಗಿ ಕ್ರಮಗಳನ್ನು ಕೈಗೊಳ್ಳುವಂಥದ್ದು, ನಾಣ್ಯಗಳ ಸುಧಾರಣೆಗಳನ್ನು ಮಾಡುವಂಥದ್ದು, ಆಮೇಲೆ ಶೇರ್ಷಹನ ಕೌ ಕಟ್ಟಡ, ಶೇರ್ಷಹನ ಔದಾರ್ಯತೆ ಏನು ಅದನ್ನೆಲ್ಲ ಕೂಡ ನಮಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ತದೆ.
ಯಾವ ರೀತಿಯ ಸುಧಾರಣೆಗಳನ್ನೆಲ್ಲ ಮಾಡಿದಾನೆ ಎನ್ನಲಿಕ್ಕೆ ನಮಗೆ ಇಲ್ಲಿ ಪಾಯಿಂಟ್ಸ್ಗಳು ಸಿಕ್ಕಿತು. ನೀವು ಮತ್ತೊಮ್ಮೆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತಾನೆ. ಕೇನ್ ಶೇರ್ ಶಹನ ಸುಧಾರಣೆಗಳಲ್ಲಿ ಒಂದು, ಮೊದಲಿಂದ ಕೇಂದ್ರಾಡಳಿತ ಸುಧಾರಣೆ, ಎರಡು ಪ್ರಾಂತ್ಯಾಡಳಿತ ಸುಧಾರಣೆ, ಮೂರು ಭೂಕಂದಾಯದ ಸುಧಾರಣೆ ಭೂಕಂದಾಯದ ಸುಧಾರಣೆ, ನಾಲ್ಕು ಸೈನಿಕ ಸುಧಾರಣೆ ಸೈನಿಕ ಸುಧಾರಣೆ, ಐದು ಪೊಲೀಸ್ ಸುಧಾರಣೆ ಐದು ಪೊಲೀಸ್ ಸುಧಾರಣೆ, ಆರು ನ್ಯಾಯಾಂಗ ಸುಧಾರಣೆ ನ್ಯಾಯಾಂಗ ಸುಧಾರಣೆ, ಐ ಆರು ಜನೋಪಯೋಗಿ ಕ್ರಮಗಳು ಜನ ಉಪಯೋಗಿ ಕ್ರಮಗಳು, ಹಾಗೆಯೇ ಆರು ನ್ಯಾ ನಾಣ್ಯಗಳ ಸುಧಾರಣೆ, ಆರನೇದಲ್ಲಿ ನಾಣ್ಯಗಳ ಸುಧಾರಣೆ, ಏಳು ಶೇರ್ಷಹನ ಕಟ್ಟಡಗಳು, ಎಂಟು ಶೇರ್ಷಹನ ಔದಾರ್ಯತೆ, ಕೊನೆಯದಾಗಿ ಸೂರ್ಮನೆತನದ ಅವನತಿ ಕೂಡ ಉಂಟಾಗ್ತದೆ. ಸೂರ್ಮನೆತನದ ಅವನತಿ ಕೂಡ ಉಂಟಾಗುವಂಥದ್ದನ್ನು ಕಾಣ್ಬೋದು. ಇವಿಷ್ಟು ಶೇರ್ಷಹನ ಮಾಡಿರುವಂತಹ ಸುಧಾರಣೆಗಳು. ಇದರಲ್ಲಿ ಸಬ್ ಪಾಯಿಂಟ್ಸ್ಗಳಿದೆ. ಈಗ ಪ್ರಾಂತ್ಯಾಡಳಿತ ಸುಧಾರಣೆಗಳಲ್ಲಿ ಕೂಡ ಸಬ್ ಪಾಯಿಂಟ್ಸ್ಗಳು ಮೂರು ಇದು ಇರುವಂಥದ್ದು. ಭೂಕಂದಾಯದ ಸುಧಾರಣೆಗಳಲ್ಲಿ ಕೂಡ ಮತ್ತೆ ಮೂರು ಪಾಯಿಂಟ್ಸ್ಗಳು ಬರಿಬೇಕು. ಹಾಗೆ ಕೇಂದ್ರಾಡಳಿತ ಸುಧಾರಣೆಗಳಲ್ಲಿ ಮತ್ತೆ ಎರಡು ಪಾಯಿಂಟ್ಸ್ಗಳನ್ನು ನಾವು ಕಾಣ್ಬೋದಾಗಿದೆ. ಕೇಂದ್ರಾಡಳಿತ ಸುಧಾರಣೆ ಕೇಂದ್ರಾಡಳಿತ ಸುಧಾರಣೆ ಅಂತ ಹಾಕಿ ಅದರಲ್ಲಿ ಎರಡು ಪಾಯಿಂಟ್ಸ್ಗಳನ್ನು ಬರೆಯಿರಿ. ಸುಲ್ತಾನ್ ಮತ್ತು ದಿವಾನ್ ಎನ್ನುವಂಥದ್ದು, ಸುಲ್ತಾನ್ ಮತ್ತು ಇಲಾಖೆಗಳು ಅಂತ ಬರೆಯಿರಿ. ಸುಲ್ತಾನ್ ಸುಲ್ತಾನ್ ಅಂದರೆ ರಾಜ, ಇಲಾಖೆಗಳು ಬೇರೆ ಬೇರೆ ಇಲಾಖೆಗಳನ್ನೆಲ್ಲ ಮಾಡುವಂಥದ್ದು, ಬೇರೆ ಬೇರೆ ಇಲಾಖೆಗಳನ್ನೆಲ್ಲ ಮಾಡಿದ್ದು ರಾಜ. ಬೇರೆ ಬೇರೆ ಅಂದರೆ ಪ್ರತಿಯೊಂದು ಇಲಾಖೆಗಳನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳನ್ನು ನೇಮಕ ಮಾಡುವಂಥದ್ದು, ಬೇರೆ ಬೇರೆ ಇಲಾಖೆಗಳನ್ನು ಸ್ಥಾಪನೆ ಮಾಡಿ ಅದಕ್ಕೆ ಜನರುಗಳನ್ನು ನೇಮಕ ಮಾಡುವಂಥದ್ದು, ಅದು ಇಲಾಖೆಗಳಲ್ಲಿ ಬರ್ತದೆ. ಸುಲ್ತಾನ ಅಂತ ಬಂದಾಗ ಅಲ್ಲಿ ಎಲ್ಲ ಕೂಡ ಸುಲ್ತಾನನೇ ನೋಡ್ಕೊಳ್ಳುವಂಥದ್ದು. ಪ್ರತಿ ಒಂದು ವಿಷಯಕ್ಕೂ ಕೂಡ ಎಲ್ಲ ಅಧಿಕಾರ ಕೂಡ ಶೇರ್ಷಹ ಅಂದರೆ ಸುಲ್ತಾನನ ಕೈಯಲ್ಲೇ ಇರುವಂಥದ್ದು. ಪ್ರತಿಯೊಂದು ವಿಚಾರವು ಅವನ ಕೈಯಲ್ಲಿರುವಂಥದ್ದು, ಅವನು ಹೇಳಿರುವಂಥದ್ದೇ ಅಂತಿಮ, ಅವನು ಹೇಳಿರುವಂಥ ನಿರ್ಧಾರವೇ, ಅವನು ಕೊಡುವಂತಹ ತೀರ್ಪೇ ಅಂತಿಮವಾಗಿರುವಂಥದ್ದು. ಸುಲ್ತಾನನ ಸಂಪೂರ್ಣ ವಿಚಾರ, ಎಲ್ಲ ಅಧಿಕಾರವು ಶೇರ್ಷಹನಲ್ಲಿ ಕೇಂದ್ರೀಕೃತವಾಗಿರ್ತದೆ. ಶೇರ್ಷಹನ ಸುಧಾರಣೆಗಳಲ್ಲಿ ಮೊದಲನೆಯದು ಕೇಂದ್ರಾಡಳಿತ ಸುಧಾರಣೆ. ಅದರಲ್ಲಿ ಎರಡು ಪಾಯಿಂಟ್ಸ್ಗಳು, ಒಂದು ಸುಲ್ತಾನ ಮತ್ತೊಂದು ಇಲಾಖೆಗಳು. ಸುಲ್ತಾನ ಆಮೇಲೆ ಇಲಾಖೆಗಳೆನ್ನುವಂಥ ಎರಡು ಪಾಯಿಂಟ್ಸ್ಗಳನ್ನು ಕಾಣ್ಬೋದು. ಸುಲ್ತಾನ ಅಂತ ಬಂದಾಗ ಎಲ್ಲ ಅಧಿಕಾರವು ಅವನ ಕೈಯಲ್ಲಿರುವಂಥದ್ದು, ಪ್ರತಿಯೊಂದು ಅಧಿಕಾರವು ಕೂಡ ಸುಲ್ತಾನ ಅಂತ ಬಂದಾಗ ಶೇರ್ಷಹನ ಒಂದು ಅಧಿಕಾರವಾಗಿರ್ತದೆ. ಶೇರ್ಷಹನೇ ಅದನ್ನೆಲ್ಲ ನೋಡಿಕೊಳ್ಳುವಂಥದ್ದು. ನ್ಯಾಯ ತೀರ್ಮಾನ ಮಾಡುವುದರಲ್ಲಿ ಸುಲ್ತಾನನೇ ಅಂತಿಮ ತೀರ್ಮಾನವನ್ನು ಕೊಡುವಂಥದ್ದು, ಅದರ ನಂತರಕ್ಕೆ ಬೇರೆ ಇಲ್ಲ. ಸುಲ್ತಾನನು ಹೇಳುವಂಥದ್ದೇ ಕೊನೆಯದೇ, ಮತ್ತೆ ಯಾರು ಕೂಡ ಮಾತನಾಡುವಂತಿಲ್ಲ. ಎಲ್ಲ ಕ್ರಿಮಿನಲ್ ಮೊಕದ್ದಮೆಗಳನ್ನೇ ಸುಲ್ತಾನನೇ ವಿಚಾರಣೆ ನಡೆಸ, ಎಲ್ಲ ಕ್ರಿಮಿನಲ್ ಒಂದು ಮೊಕದ್ದಮೆಗಳು, ಅಪರಾಧಗಳು, ತೊಂದರೆಗಳನ್ನೆಲ್ಲ ಯಾರು ನೋಡ್ಕೊಳ್ತಾ ಇದ್ರು? ಸುಲ್ತಾನನೇ ಬಗೆಹರಿಸ್ತಾ ಇದ್ದ, ಸುಲ್ತಾನನೇ ವಿಚಾರಣೆಯನ್ನು ಮಾಡ್ತಾ ಇದ್ದ. ಯಾರು ಸುಲ್ತಾನ ಇಲ್ಲಿ? ಶೇರ್ಷಹ. ಶೇರ್ಷಹನೇ ಸುಧಾರಣೆಗಳನ್ನೆಲ್ಲ ಎಲ್ಲ ವಿಚಾರಣೆಯನ್ನು ಮಾಡ್ತಾ ಇದ್ದ ಅವನು.
ಆಡಳಿತಕ್ಕೆ ಸಂಬಂಧಿಸಿದಂತಹ ಎಲ್ಲ ತೀರ್ಮಾನಗಳನ್ನು ಶೇರ್ಷಾಹನೇ ತೆಗೆದುಕೊಳ್ತಾ ಇದ್ದ. ಏನೇ ವಿಚಾರ ಇರಲಿ ಎಲ್ಲ ತೀರ್ಮಾನ ಯಾರು ತಗೊಳ್ಬೇಕು? ಶೇರ್ಷಾಹ ರಾಜ. ಆತನ ಮಂತ್ರಿಗಳು ಮತ್ತು ನೋಬಲ್ಲರುಗಳು ಅವುಗಳನ್ನು ಕಾರ್ಯಗತಗೊಳಿಸಬೇಕಾಗಿತ್ತು. ಶೇರ್ಷಾಹನ ಮುಖ್ಯ ಉದ್ದೇಶ ಮತ್ತು ಅವನ ಪ್ರಜೆಗಳ ಒಳಿತು ಕುರಿತಾಗಿತ್ತು. ಶೇರ್ಷಾಹನ ಮುಖ್ಯ ಉದ್ದೇಶ ಏನಾಗಿತ್ತು? ಅವನ ಪ್ರಜೆಗಳ ಒಳಿತನ್ನೇ ನೋಡ್ಕೊಳ್ಳುವಂಥದ್ದು ಆತನ ಮುಖ್ಯ ಉದ್ದೇಶವಾಗಿತ್ತು. ಈತನ ಕೇಂದ್ರಾಡಳಿತವು ಪರ್ಷಿಯನ್ ಮಾದರಿಯನ್ನು ಹೋಲ್ತಾ ಇತ್ತು. ಅವನು ಕೇಂದ್ರಾಡಳಿತ ಯಾವ ರೀತಿಯಲ್ಲಿ ಮಾಡ್ತಾ ಇದ್ದ? ಒಂದು ಮಾದರಿಯಲ್ಲಿ ರೀತಿಯಲ್ಲಿ ಮಾಡಬೇಕಲ್ವ, ಅದನ್ನು ಪರ್ಷಿಯನ್ ಮಾದರಿಯ ರೀತಿಯಲ್ಲಿ ಶೇರ್ಷಾಹನು ಕೇಂದ್ರಾಡಳಿತವನ್ನು ವ್ಯವಸ್ಥೆಯನ್ನು ಮಾಡ್ತಾನೆ. ಶೇರ್ಷಾಹನ ಸುಧಾರಣೆಯಲ್ಲಿ ಮೊದಲನೆಯದು ಕೇಂದ್ರಾಡಳಿತ, ಅದರಲ್ಲಿ ಸುಲ್ತಾನ ಮತ್ತೊಂದು ಇಲಾಖೆ ಎನ್ನುವಂತಹ ಎರಡು ಸಬ್ ಪಾಯಿಂಟ್ಸ್ಗಳನ್ನು ಬರೀರಿ ನೀವಲ್ಲಿ, ಸುಲ್ತಾನ ಮತ್ತೆ ಇಲಾಖೆ. ಸುಲ್ತಾನ ಅಂತ ಬಂದಾಗ ಪ್ರತಿಯೊಂದು ವಿಚಾರವು ರಾಜನ ಮುಖಾಂತರ ನಡೀತದೆ. ಯಾವುದೇ ಒಂದು ತೀರ್ಪು ತೀರ್ಪು ಕೊಡಬೇಕು ಅಂತಂದ್ರೆ ಅದು ರಾಜನೇ ನೋಡ್ತಾನೆ. ನ್ಯಾಯಾಲಯದಲ್ಲಿ ಒಂದು ನ್ಯಾಯ ತೀರ್ಮಾನವನ್ನು ಮಾಡುವುದರಲ್ಲಿ ಕೂಡ ಯಾರು ಕೊಡುವಂಥದ್ದು? ಶೇರ್ಷಹ, ಸುಲ್ತಾನನೇ ಅಂತಿಮ ತೀರ್ಮಾನ ಕೊಡುವಂಥದ್ದು. ಏನೇ ಹೇಳಿದ್ರು ಕೂಡ ಸುಲ್ತಾನನ ಮಾತೆ ಅಂತಿಮವಾಗಿರ್ತದೆ. ಇಲ್ಲಿ ಶೇರ್ಷಹನು ಕೊಡುವಂತಹ ತೀರ್ಮಾನ ಕ್ರಿಮಿನಲ್ ಮೊಕದ್ದಮೆಗಳಿರ್ಬೋದು, ಸುಲ್ತಾನನೇ ವಿಚಾರಣೆಯನ್ನು ನಡೆಸ್ತಾ ಇದ್ದನು, ಶಿಲ್ ಸುಲ್ತಾನನೇ ತೀರ್ಮಾನವನ್ನು ಕೂಡ ತೆಗೆದುಕೊಳ್ತಾ ಇದ್ದ. ಅಷ್ಟೇ ಅಲ್ಲದೆ ಶೇರ್ಷಾ ಏನು ಮಾಡ್ತಾ ಇದ್ದ? ದೆಹಲಿ ಸುಲ್ತಾನರು ಅನುಸರಿಸಿದಂತಹ ಮಾದರಿಯನ್ನು ಶೇರ್ಷಾಹನು ಮುಂದುವರಿಸ್ತಾನೆ. ಕೇಂದ್ರಾಡಳಿತವು ಪರ್ಷಿಯನ್ ಮಾದರಿಯಲ್ಲಿ ಮುಂದುವರಿಸುವಂಥದ್ದು, ಹಾಗೆಯೇ ದೆಹಲಿಯ ಸುಲ್ತಾನರು ಅನುಸರಿಸಿದ ಮಾದರಿಯನ್ನೇ ಶೇರ್ಷಾಹನ್ ಕೂಡ ಮುಂದುವರಿಸುವಂಥದ್ದನ್ನು ಕಾಣ್ಬೋದು. ಕೇಂದ್ರಾಡಳಿತವನ್ನು ಅದರಲ್ಲಿ ಬೇರೆ ಬೇರೆ ಭಾಗಗಳನ್ನಾಗಿ ಮಾಡ್ತಾರೆ. ಒಟ್ಟು ಆರು ವಿಭಾಗಗಳಾಗಿ ಕೇಂದ್ರಾಡಳಿತವನ್ನು ವಿಭಾಗ ಮಾಡ್ತಾರೆ. ಅವುಗಳನ್ನು ದಿವಾಣಿಗಳೆಂದು ಕರೆಯುತ್ತಾರೆ, ಅಂದರೆ ಇಲಾಖೆ ಅಂತ ಕರೆಯುವಂಥದ್ದು. ಇಲ್ಲಿ ಇಲಾಖೆಯಲ್ಲಿ ನಾವು ನೋಡಿದರೆ ಶೇರ್ಷಾಹ ಏನು ಮಾಡ್ತಾನೆ? ಬೇರೆ ಬೇರೆ ಇಲಾಖೆಗಳನ್ನು ಮಾಡ್ತಾನೆ. ಒಟ್ಟು ಆರು ಆರು ವಿಭಾಗಗಳನ್ನಾಗಿ ಮಾಡಿ ಅದಕ್ಕೆ ಇಲಾಖೆ ಅಂತ ಹೆಸರು ಕೊಡ್ತಾರೆ. ಅದಕ್ಕೆ ಅದಕ್ಕೆ ಬೇರೆ ಬೇರೆ ಇಲಾಖೆಯ ಹೆಸರನ್ನು ಕೊಟ್ಟು ಅದಕ್ಕೆ ಅಧಿಕಾರಿಗಳನ್ನು ನೇಮಕವನ್ನು ಮಾಡುವಂಥದ್ದು. ಇಲಾಖೆಯ ಮೇಲ್ವಿಚಾರಣೆಯನ್ನು ವಜೀರ್ ಎಂಬ ಮಂತ್ರಿಯು ನೋಡಿಕೊಳ್ತಾ ಇದ್ರು. ರಾಜ್ಯದ ಹಣಕಾಸು ಮತ್ತು ಕಂದಾಯ ಇವನ ಮೇಲ್ವಿಚಾರಣೆಗೆ ಒಳಪಟ್ಟಿತ್ತು. ಇದರೊಂದಿಗೆ ಉಳಿದ ವಿಭಾಗಗಳ ಮಂತ್ರಿಗಳ ಮೇಲ್ವಿಚಾರಣೆ ಕೂಡ ಇವರ ಒಂದು ಜವಾಬ್ದಾರಿಯಾಗಿತ್ತು. ದಿವಾನ್ ಇ ಆರೀಜ್, ದಿವಾನ್ ಇ ರಸಾಲತ್, ದಿವಾನ್ ಇ ಇಸ್ಫಾ ಈ ನಾಲ್ವರು ಮಂತ್ರಿಗಳಲ್ಲದೆ ಇನ್ನೂ ಪ್ರಮುಖ ಮಂತ್ರಿಗಳನ್ನು ನಾವು ಇಲಾಖೆಗಳಲ್ಲಿ ಕಾಣ್ತೇವೆ. ಅವುಗಳೆಂದರೆ ದಿವಾನ್ ಇ ಖಾಜಾ, ದಿವಾನ್ ಇ ಬರೀದ್. ದಿವಾನ್ ಇ ಖಾಸಾ ಇಲಾಖೆಯ ಮುಖ್ಯಸ್ಥ, ಮುಖ್ಯ ಕಾಜಿಯಾಗಿದ್ದನು. ಈತನನ್ನು ನ್ಯಾಯಾಡಳಿತವನ್ನು ನೋಡಿಕೊಳ್ತಾ ಇದ್ದನು. ದಿವಾನ್ ಇ ಬರೀದ್ ಇಲಾಖೆಯ ಮುಖಂಡತ್ವ ಬರೀದ್ ಇ ಮಮಾಲಿಕ್ ಎಂಬುವವನಾಗಿದ್ದು ಗುಪ್ತದಳದ ಮೇಲ್ವಿಚಾರಣೆಯನ್ನು ನೋಡಿಕೊಳ್ತಾ ಇದ್ದನು. ಇದರೊಂದಿಗೆ ರಾಜ್ಯದ ಗುಪ್ತಚರ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಕೂಡ ಅವರು ಹೊಂದ್ತಾರೆ. ಬೇರೆ ಬೇರೆ ಇಲಾಖೆಗಳನ್ನು ಮಾಡ್ತಾರೆ, ಬೇರೆ ಬೇರೆ ಹೆಸರುಗಳನ್ನು ಕೊಡ್ತಾರೆ, ಅದಕ್ಕೆ ಬೇರೆ ಬೇರೆ ಅಧಿಕಾರಿಗಳನ್ನು ಕೂಡ ನೇಮಕ ಮಾಡ್ತಾರೆ. ಇಲ್ಲಿ ಸುಲ್ತಾನ ಮತ್ತೆ ಎರಡನೇ ಪಾಯಿಂಟ್ ಇಲಾಖೆ ಅಂತ ಬರ್ತದೆ.
ಇನ್ನು ಮುಖ್ಯವಾದ ಮತ್ತೊಂದು ಅದರಲ್ಲಿ ಪಾಯಿಂಟ್, ಪ್ರಾಂತ್ಯಾಡಳಿತ ಸುಧಾರಣೆಗಳು. ಪ್ರಾಂತ್ಯಗಳಲ್ಲಿ ಸುಧಾರಣೆಗಳನ್ನು ಮಾಡ್ತಾ ಹೋಗ್ತಾನೆ ಶೇರ್ಷಾಹನು. ಕೇಂದ್ರಾಡಳಿತದಲ್ಲಿ ಮಾತ್ರ ಅಲ್ಲ ಸುಧಾರಣೆಯನ್ನು ಮಾಡುವಂಥದ್ದು, ಪ್ರಾಂತ್ಯಾಡಳಿತದಲ್ಲಿ ಕೂಡ ಸುಧಾರಣೆಗಳನ್ನು ಮಾಡ್ತಾ ಹೋಗ್ತಾನೆ. ಪ್ರಾಂತ್ಯಾಡಳಿತ ಅಂತ ಬಂದಾಗ ಸರಕಾರ, ಪರಗಣಗಳು ಮತ್ತು ಗ್ರಾಮಗಳು. ಸರಕಾರ, ಪರಗಣಗಳು, ಗ್ರಾಮ ಎನ್ನುವಂಥ ರೀತಿಯಲ್ಲಿ ಸುಧಾರಣೆಯನ್ನು ಮಾಡುವಂಥ ಶೇರ್ಷಾಹ ತನ್ನ ಸಾಮ್ರಾಜ್ಯವನ್ನು ಇಕ್ತಾ ಅಥವಾ ಪ್ರಾಂತ್ಯಗಳನ್ನಾಗಿ ವಿಂಗಡಿಸಿದನು. ಕೆಲವು ಇಕ್ತಾಗಳು ಗವರ್ನರ್ಗಳ ಆಳ್ವಿಕೆಗೆ ಒಳಪಟ್ಟಿದ್ದವು. ಹೆಚ್ಚಿನ ಇಕ್ತಾಗಳು ಶೇರ್ಷಾಹನ ನೇರ ಹಿಡಿತದಲ್ಲಿದ್ದವು. ಪ್ರತಿಯೊಂದು ಇಕ್ತಾವನ್ನು ಅನೇಕ ಸರ್ಕಾರ ಅಥವಾ ಜಿಲ್ಲೆಗಳನ್ನಾಗಿಯೂ ಪ್ರತಿ ಸರಕಾರಗಳನ್ನು ಪರಗಣಗಳೆಂಬ ಸಣ್ಣ ಘಟಕಗಳನ್ನಾಗಿಯೂ ವಿಭಜಿಸಲಾಗಿತ್ತು. ಗ್ರಾಮಗಳು ಸಾಮ್ರಾಜ್ಯದ ಕಡೆಯ ಆಡಳಿತ ಘಟಕವಾಗಿತ್ತು. ಇಲ್ಲಿ ಸರಕಾರ ಅಂತ ಮಾಡಿದ್ದಾರೆ, ಪರಗಣಗಳು ಅಂತ ಮಾಡಿದ್ದಾರೆ, ಗ್ರಾಮಗಳು ಅಂತ ಮಾಡಿದ್ದಾರೆ. ಸರಕಾರ, ಪರಗಣಗಳು, ಗ್ರಾಮಗಳನ್ನು ವಿಭಾಗ ಮಾಡಿ ಅದಕ್ಕೆ ಬೇಕಾದಂಥ ಅಧಿಕಾರಿಗಳನ್ನು ಕೂಡ ನೇಮಕ ಮಾಡಿರುವಂಥದ್ದು. ಶೇರ್ ಶಹನ ಆಡಳಿತದಲ್ಲಿ ಸರಕಾರ ಎನ್ನುವಂಥದ್ದು ಬಹುದೊಡ್ಡ ಆಡಳಿತ ಘಟಕವಾಗಿರುವಂಥದ್ದು. ಪ್ರತಿ ಒಂದು ಸರಕಾರವು ಕೂಡ ಶೇರ್ ಪ್ರತಿ ಒಂದು ಸರಕಾರವು ಕೂಡ ಶೇಖ್ದಾರ್ ಇ ಶೇಖ್ದಾರಿಂ, ಮುನ್ಸಿಫ್ ಇ ಮುನ್ಸ್ ಮುನ್ಸ್ ಮುನ್ಸಿಫ್ ಇ ಮುನ್ಸಿಫಾನ್ ಎಂಬ ಅಧಿಕಾರಿಗಳ ಮೇಲ್ವಿಚಾರಣೆಗೆ ಒಳಪಟ್ಟಿತ್ತು. ಮುಖ್ಯ ಶೇಖ್ದಾರನು ಸೈನ್ಯಾಧಿಕಾರಿಯಾಗಿದ್ದು ಸರಕಾರಗಳಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವುದು ಅವರ ಕರ್ತವ್ಯ ಕೂಡ ಆಗಿತ್ತು. ಇನ್ನು ಪರಗಣಗಳು ಅಂತ ಬಂದಾಗ ಅಲ್ಲಿ ಪರಗಣಗಳನ್ನು ಮಾಡಿ ಅಧಿಕಾರಗಳನ್ನು ಕೊಡುವಂಥದ್ದು. ಪ್ರತಿಯೊಂದು ಸರಕಾರವನ್ನು ಪರಗಳನ್ನ ಪರಗಣಗಳನ್ನಾಗಿ ವಿಂಗಡಿಸಲಾಗಿತ್ತು. ಪ್ರತಿಯೊಂದು ಪರಗಣಗಳಲ್ಲಿಯೂ ಶೇಖ್ದಾರ್, ಅಮೀತ್, ಕಾರ್ಕೂನ್ ಮೊದಲಾದ ಅನೇಕ ಅಧಿಕಾರಿಗಳಿದ್ದವು. ಶೇಖ್ದಾರನು ಮಿಲಿಟರಿ ಅಧಿಕಾರಿಯಾಗಿಯೂ ಅಮೀನ್ ಅಥವಾ ಮುನ್ಸಿಫ್ ಕಂದಾಯ ಅಧಿಕಾರಿಯಾಗಿಯೂ ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಪ್ರತಿ ಪರಗಣದಲ್ಲಿಯೂ ಇಬ್ಬರು ಕಾರಕೂನರಿದ್ದು ಪರಗಣದ ದಾಸ್ತಾವೇಜುಗಳನ್ನು ಹಿಂದಿ ಮತ್ತು ಪರ್ಷಿಯನ್ ಭಾಷೆಯಲ್ಲಿ ದಾಖಲು ಮಾಡಬೇಕಾಗಿತ್ತು. ಇದಲ್ಲದೆ ಇನ್ನು ಪಟವಾರಿ, ಚೌಧರಿ, ಮುಕದಂಗಳೆಂಬ ಅಧೀನ ಅಧಿಕಾರಿಗಳು ಜನತೆ ಮತ್ತು ಅಧಿಕಾರಗಳ ನಡುವೆ ಮಧ್ಯವರ್ತಿಗಳಾಗಿ ಕೆಲಸವನ್ನು ಕೂಡ ನಿರ್ವಹಿಸ್ತಾ ಇದ್ರು. ಪರಗಣಗಳಲ್ಲಿ ಶಾಂತಿ ಮತ್ತು ಸು ಸುವ್ಯವಸ್ಥೆಯನ್ನು ಕಾಪಾಡಲು ಶೇಖ್ದಾರನು ಜವಾಬ್ದಾರಿಯಾಗಿದ್ದ. ಅಲ್ಲದೆ ಜಮೀನಿಗೆ ಕಂದಾಯವನ್ನು ವಸೂಲಿ ಮಾಡಲು ಸಹಕರಿಸುವಂಥದ್ದು, ವ್ಯವಸಾಯಕ್ಕೊಳಪಟ್ಟ ಜಮೀನುಗಳ ಅಳತೆ, ಸಿವಿಲ್ ಮೊಕದ್ದಮೆಗಳನ್ನು ಏರ್ಪಡಿಸುವುದು ಆತನ ಕರ್ತವ್ಯ ಕೂಡ ಆಗಿತ್ತು. ಇನ್ನು ಅದರಲ್ಲಿ ಮತ್ತೊಂದು ಪಾಯಿಂಟ್ಸ್, ಗ್ರಾಮಗಳು ಅಂತ ಬರುವಂಥದ್ದು. ಶೇಷಹನ್ ತನ್ನ ಆಡಳಿತದಲ್ಲಿ ಗ್ರಾಮಗಳನ್ನೆಲ್ಲ ಮಾಡಿ ಅಲ್ಲಿ ಕೂಡ ಜನರನ್ನು ಇರುವಂತೆ ಮಾಡು ಮಾಡ್ತಾ ಹೋಗ್ತಾನೆ. ಗ್ರಾಮ ರಾಜ್ಯದ ಅತ್ಯಂತ ಕೆಳಗಿನ ಆಡಳಿತ ಘಟಕವಾಗಿದ್ದು ಪಂಚಾಯತಿಗಳು ಅವುಗಳ ಮೇಲ್ವಿಚಾರಣೆಯನ್ನು ನಡೆಸುತ್ತಿದ್ದವು. ಗ್ರಾಮ ಪಂಚಾಯತಿಗಳು ಗ್ರಾಮದ ಹಿರಿಯನೊಳಗೊಂಡಿದ್ದು ಆಯಾಯ ಗ್ರಾಮಗಳ ಜನತೆಯ ಅಭಿವೃದ್ಧಿಯನ್ನು ಗಮನಿಸುವುದು ಅವರ ಕರ್ತವ್ಯ ಕೂಡ ಆಗಿತ್ತು. ಪಂಚಾಯತಿಯ ಮುಖ್ಯಸ್ಥ ರಾಜ್ಯದ ಅಧಿಕಾರಿಗಳು ಮತ್ತು ಗ್ರಾಮಗಳ ಜನತೆಯ ನಡುವಿನ ಸಂಯೋಜನಾಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಗ್ರಾಮಗಳಲ್ಲಿ ಶಾಂತಿ ಪಾಲನೆಯನ್ನು ಮಾಡುವಂಥದ್ದು, ವ್ಯಾಜ್ಯಗಳನ್ನು ತೀರ್ಮಾನಿಸುವ ಜವಾಬ್ದಾರಿಯು ಕೂಡ ಪಂಚಾಯತಿಗೆ ಇತ್ತು. ಅದರೊಂದಿಗೆ ಚೌಕಿದಾರನು ಚೌಕಿದಾರರು ಮತ್ತು ಪಟವಾರಿಗಳು ಗ್ರಾಮಗಳ ಆಡಳಿತದಲ್ಲಿ ಸರಕಾರಿ ಅಧಿಕಾರಿಗಳಿಗೆ ಸಹಕರಿಸುತ್ತಿದ್ದರು. ಇವಿಷ್ಟು ನಾವು ಪ್ರಾಂತ್ಯಾಡಳಿತದ ಸುಧಾರಣೆಗಳಲ್ಲಿ ಬರಿತಾ ಹೋಗಬೇಕು. ಯಾವುದೆಲ್ಲ? ಸರಕಾರ, ಪರಗಣಗಳು, ಗ್ರಾಮಗಳು. ಸರಕಾರ, ಪರಗಮ ಪರಗಣಗಳು, ಆಮೇಲೆ ಗ್ರಾಮಗಳು. ಪ್ರಾಂತ್ಯಾಡಳಿತ ಸುಧಾರಣೆಗಳಲ್ಲಿ ಬರುವಂಥದ್ದು. ಪ್ರಾಂತ್ಯಾಡಳಿತದ ಸುಧಾರಣೆಗಳಲ್ಲಿ ಒಂದು ಪ್ರಾಂತ್ಯಾಡಳಿತ ಸುಧಾರಣೆ ಅಲ್ಲ, ಶೇರ್ಷಾಹನ ಸುಧಾರಣೆಗಳಲ್ಲಿ ಕೇಂದ್ರಾಡಳಿತ ಸುಧಾರಣೆ, ಅದರಲ್ಲಿ ಸುಲ್ತಾನ್ ಮತ್ತು ಇಲಾಖೆ. ಅದಾದ ನಂತರ ಪ್ರಾಂತ್ಯಾಡಳಿತ ಸುಧಾರಣೆಯಲ್ಲಿ ಸರಕಾರ, ಪರಗಣಗಳು, ಗ್ರಾಮಗಳು ಬರ್ತದೆ. ಇನ್ನು ಬರುವಂಥದ್ದು ಭೂಕಂದಾಯದ ಸುಧಾರಣೆ. ಭೂಕಂದಾಯದ ಸುಧಾರಣೆಯನ್ನು ಹತ್ತು ಅಂಕದ ಪ್ರಶ್ನೆಯಾಗಿ ಹಲವು ಬಾರಿ ಕೇಳಿದ್ದಾರೆ. ಅದು ಎಲ್ಲಿ ಬರ್ತದೆ ಅಂದರೆ ಶೇರ್ಷಾಹನ ಸುಧಾರಣೆಗಳಲ್ಲಿ ಮೂರನೇ ಪಾಯಿಂಟ್ ಆಗಿರುವಂಥ ಭೂಕಂದಾಯದ ಸುಧಾರಣೆ ಆಗಿರುವಂಥದ್ದು. ಇಲ್ಲಿ ಅವರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಶೇರ್ಷಾಹನ ಭೂಕಂದಾಯದ ಸುಧಾರಣೆ ವಿಶೇಷವಾಗಿ ಗಮನ ಸೆಳೆಯುವಂಥದ್ದು. ಶೇರ್ಷಾಹನು ತನ್ನ ಬಾಲ್ಯದ ವಯಸ್ಸಿನಲ್ಲಿ ತನ್ನ ತಂದೆಯ ಎಸ್ಟೇಟಿನ ಮ್ಯಾನೇಜರ್ ಆಗಿ ಕೆಲಸವನ್ನು ನಿರ್ವಹಿಸುತ್ತಿದ್ದಾಗ ಭೂಕಂದಾಯದ ಸಮಸ್ಯೆಗಳ ಬಗ್ಗೆ ಅನುಭವವನ್ನು ಹೊಂದಿದ್ದನು. ಅಲ್ಲದೆ ರೈತರ ಮನಸ್ಸನ್ನು ಚೆನ್ನಾಗಿ ಅರಿತಿದ್ದಂತಹ ಶೇರ್ಷಾಹ ವ್ಯವಸಾಯ ಅವರ ಶ್ರಮ ಮತ್ತು ಆಸಕ್ತಿಯ ಮೇಲೆ ಅವಲಂಬಿಸಿರುತ್ತದೆ ಎಂಬುದನ್ನು ಮನಗಂಡಿದ್ದನು. ಶೇರ್ಷಾಹನ ಕಂದಾಯ ಸುಧಾರಣೆಯಲ್ಲಿ ಭೂ ಕಂದಾಯದ ಸುರು ಒಂದು ಸುಧಾರಣೆಯನ್ನು ಮಾಡಲಿಕ್ಕೆ ಮೂರು ಉದ್ದೇಶಗಳನ್ನು ಇಟ್ಟಿದ್ದವು. ಮೂರು ಉದ್ದೇಶ ಅಂತ ಬಂದಾಗ, ಒಂದು ವ್ಯವಸಾಯೋತ್ಪನ್ನದ ಹೆಚ್ಚಳ, ವ್ಯವಸಾಯದ ಉತ್ಪನ್ನಗಳ ಹೆಚ್ಚಳ. ಯಾವುದು? ಭೂಕಂದಾಯದ ಸುಧಾರಣೆಯಲ್ಲಿ ಒಂದು ವ್ಯವಸಾಯದ ಉತ್ಪನ್ನಗಳ ಹೆಚ್ಚಳ. ಎರಡು, ಬೇಸಾಯಗಾರರ ಸ್ಥಿತಿಯನ್ನು ಉತ್ತಮಪಡಿಸುವುದು, ಬೇಸಾಯಗಾರರ ಸ್ಥಿತಿಯನ್ನು ಉತ್ತಮಪಡಿಸುವುದು. ಮೂರು, ಕಂದಾಯದಲ್ಲಿ ಹೆಚ್ಚಳವನ್ನುಂಟು ಮಾಡುವುದು, ಕಂದಾಯದಲ್ಲಿ ಹೆಚ್ಚಳವನ್ನುಂಟು ಮಾಡುವುದು, ಬೇಸಾಯಗಾರರ ಸ್ಥಿತಿಯನ್ನು ಉತ್ತಮಪಡಿಸುವುದು, ವ್ಯವಸಾಯ ಉತ್ಪನ್ನಗಳ ಹೆಚ್ಚಳ, ವ್ಯವಸಾಯದ ಉತ್ಪನ್ನಗಳ ಹೆಚ್ಚಳ. ಇವಿಷ್ಟು ಭೂಕಂದಾಯದ ಸುಧಾರಣೆಗಳ ಉದ್ದೇಶಗಳಲ್ಲಿ ನಾವು ಬರಿಬೇಕು ಬರಿಬೇಕು ಆ ಒಂದು ಮೂರು ಉದ್ದೇಶ. ಮತ್ತೊಮ್ಮೆ ಉದ್ದೇಶವನ್ನು ಹೇಳ್ತೇನೆ. ಭೂ ಕಂದಾಯದ ಸುಧಾರಣೆ ಅಂತ ಹಾಕಿ ಮೊದಲನೇ ಪಾಯಿಂಟ್ ಕೇಂದ್ರಾಡಳಿತ ಸುಧಾರಣೆ, ಅದರಲ್ಲಿ ಎರಡು ಪಾಯಿಂಟ್ ಸುಲ್ತಾನ ಮತ್ತು ಇಲಾಖೆಗಳು ಎನ್ನುವಂಥ ಎರಡು ಪಾಯಿಂಟ್ಸ್ಗಳನ್ನು ಬರೀರಿ. ನಂತರ ಎರಡು ಎರಡನೆಯ ಮುಖ್ಯ ಪಾಯಿಂಟ್ ಪ್ರಾಂತ್ಯಾಡಳಿತದ ಸುಧಾರಣೆ. ಪ್ರಾಂತ್ಯಾಡಳಿತ ಅಂತ ಸುಧಾರಣೆ ಅಂತ ಹೇಳಿ ಬಂದಾಗ ಅದರಲ್ಲಿ ಸರಕಾರ, ಪರಗಣಗಳು, ಗ್ರಾಮಗಳು ಎನ್ನುವಂಥ ವಿಚಾರ ಬರೀರಿ, ಪ್ರಾಂತ್ಯಾಡಳಿತದ ಸುಧಾರಣೆ. ನಂತರ ಭೂಕಂದಾಯದ ಸುಧಾರಣೆ, ಮೂರನೆಯದು ಭೂಕಂದಾಯದ ಸುಧಾರಣೆಯಲ್ಲಿ ಬರ್ತದೆ. ಭೂಕಂದಾಯದ ಸುಧಾರಣೆ ಅಂತ ಬಂದಾಗ ಬೇಸಾಯಗಾರರ ಸ್ಥಿತಿಯನ್ನು ಉತ್ತಮಪಡಿಸುವುದು, ಬೇಸಾಯಗಾರರ ಸ್ಥಿತಿಯನ್ನು ಉತ್ತಮಪಡಿಸುವುದು, ವ್ಯವಸಾಯದ ಉತ್ಪನ್ನಗಳ ಹೆಚ್ಚಳ ಉಂಟಾಗುವುದು, ವ್ಯವಸಾಯ ಉತ್ಪನ್ನಗಳ ಹೆಚ್ಚಳ ಆಗುವಂಥದ್ದು, ಕಂದಾಯದಲ್ಲಿ ಹೆಚ್ಚಳವನ್ನುಂಟು ಮಾಡುವುದು, ಕಂದಾಯದಲ್ಲಿ ಹೆಚ್ಚಳವನ್ನುಂಟು ಮಾಡುವುದು, ಬೇಸಾಯಗಾರರ ಸ್ಥಿತಿಯನ್ನು ಉತ್ತಮಪಡಿಸುವುದು, ವ್ಯವಸಾಯ ಉತ್ಪನ್ನಗಳ ಹೆಚ್ಚಳವನ್ನು ಮಾಡುವುದು ಭೂ ಕಂದಾಯದ ಸುಧಾರಣೆಯಲ್ಲಿ ಬರ್ತದೆ.
ಮೂರು ಪಾಯಿಂಟ್ಸ್ಗಳು ಅದರಲ್ಲಿ ಬರೀರಿ, ತುಂಬಾ ಮುಖ್ಯವಾಗಿರುವಂಥದ್ದು. ಅದನ್ನೇ ನೀವು ವಿವರಿಸ್ತಾ ಹೋದರೆ ಆಯಿತು. ಕಂದಾಯ ಕಂದಾಯ ಇಲಾಖೆಯಲ್ಲಿ ಭ್ರಷ್ಟಾಚಾರವನ್ನು ತಡೆಗಟ್ಟಲು ಪದೇ ಪದೇ ಕಂದಾಯದ ಕಂದಾಯ ಅಧಿಕಾರಿಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವರ್ಗಾಯಿಸುತ್ತಿದ್ದರು. ಭೂಕಂದಾಯದ ಸುಧಾರಣೆಯಲ್ಲಿ ಒಂದು ಬೇಸಾಯಗಾರರ ಸ್ಥಿತಿಯನ್ನು ಉತ್ತಮಪಡಿಸುವುದು, ಬೇಸಾಯಗಾರರ ಸ್ಥಿತಿಯನ್ನು ಉತ್ತಮಪಡಿಸುವುದು, ವ್ಯವಸಾಯ ಉತ್ಪನ್ನಗಳ ಹೆಚ್ಚಳ ಮಾಡುವುದು, ವ್ಯವಸಾಯ ಉತ್ಪನ್ನಗಳ ಹೆಚ್ಚಳ ಮಾಡುವಂಥದ್ದು, ಕಂದಾಯದಲ್ಲಿ ಹೆಚ್ಚಳವನ್ನುಂಟು ಮಾಡುವುದು, ಕಂದಾಯದಲ್ಲಿ ಹೆಚ್ಚಳ ಉಂಟು ಮಾಡುವುದು. ವ್ಯವಸಾಯಕ್ಕೊಳಪಟ್ಟ ಭೂಮಿಯನ್ನು ಒಂದೇ ನಮೂನೆಯಲ್ಲಿ ಅಳತೆ ಮಾಡಿ ಸಂಬಂಧಪಟ್ಟ ಬೇಸಾಯಗಾರರಿಗೆ ಪತ್ರದ ಹಕ್ಕುಗಳನ್ನು ಕೊಡಿಸಬೇಕೆಂಬುದಾಗಿ ತನ್ನ ಅಧಿಕಾರಿಗಳಿಗೆ ಆಜ್ಞೆಯನ್ನು ಮಾಡಿದರು. ಭೂಮಿಯನ್ನು ಅಳತೆ ಮಾಡಲು ಭೂಮಿಯನ್ನು ಅಳತೆ ಮಾಡಲು ಸಿಕಂದರ್ ಗಜವನ್ನು ಉಪಯೋಗಿಸಲಾಯಿತು. ಜಾರೀಬ್ ಹಗ್ಗವನ್ನು ಅಳತೆಯ ಆಧಾ ಸಾಧನವಾಗಿ ಬಳಸಿದ್ದಲ್ಲದೆ ಭೂ ಕಂದಾಯವನ್ನು ನಿಗದಿಗೊಳಿಸಲು ಬಿಗಾ ಎಂಬುದನ್ನು ಅಳತೆಯ ಮಾಪ ಮಾನವನ್ನಾಗಿ ಉಪಯೋಗಿಸಲು ತಿಳಿಸಲಾಯಿತು. ಭೂಮಿಯ ಫಲವತ್ತತೆಯ ಅನುಗುಣವಾಗಿ ವ್ಯವಸಾಯಕ್ಕೆ ಒಳಪಟ್ಟ ಭೂಮಿಯ ಮೂರು ಭಾಗಗಳನ್ನು ವಿಂಗಡಿಸಿ ಅವುಗಳನ್ನು ಉತ್ತಮ, ಮಧ್ಯಮ ಹಾಗೆ ಅಧಮ ಪ್ರತಿಯೊಂದು ಬಿ ಒಂದು ಬಿಗಾ ಭೂಮಿಯ ಸೆಳೆಯನ್ನು ಆಧರಿಸಿ ಕಂದಾಯವನ್ನು ನಿಗದಿಗೊಳಿಸಲಾಯಿತು. ಇಂತಹ ಒಂದು ವೈಜ್ಞಾನಿಕ ಮಾದರಿಯಲ್ಲಿ ಕಂದಾಯವನ್ನು ನಿಗದಿಪಡಿಸಿದ್ದಲ್ಲದೆ ಪ್ರತಿ ಬೇಸಾಯಗಾರನಿಗೂ ಕೂಡ ಎರಡು ಪತ್ರಗಳನ್ನು ನೀಡಲಾಯಿತು. ಅದು ಪತ್ರದಲ್ಲಿ ಏನಿತ್ತು ಅಂತ ಹೇಳಿದರೆ ಪಟ್ಟ ಅಥವಾ ಭೂಮಿಯ ಆಧಾರದ ಪತ್ರ, ಕಬೂಲಿಯತ್ ಅಥವಾ ಒಪ್ಪಿಗೆಯ ಕರಾರು ಪತ್ರ. ಪಟ್ಟ ಅಥವಾ ಭೂಮಿಯ ಆಧಾರ ಪತ್ರದಲ್ಲಿ ಪತ್ರದಲ್ಲಿ ಪ್ರತಿ ಬೇಸಾಯಗಾರ ಅಧೀನದಲ್ಲಿದ್ದ ವಿವಿಧ ಭೂಮಿಯ ರೀತಿ, ಅವುಗಳಲ್ಲಿ ಆತನು ಬೆಳೆಯುತ್ತಿದ್ದ ಬೆಳೆಗಳು, ಅದರ ಮೇಲೆ ವಿಧಿಸಿದ ಕಂದಾಯ, ಈ ಎಲ್ಲ ವಿವರಗಳು ಕೂಡ ಇದ್ದವು. ಕಂದಾಯ ಇಲಾಖೆಯಲ್ಲಿ ಭ್ರಷ್ಟಾಚಾರವನ್ನು ದೂರ ಮಾಡಲು ಪದೇ ಪದೇ ಕಂದಾಯದ ಅಧಿಕಾರಿಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅದನ್ನು ಅವರನ್ನು ವರ್ಗಾವಣೆ ಕೂಡ ಮಾಡ್ತಾ ಇದ್ರು. ಯಾಕಂದರೆ ಭ್ರಷ್ಟಾಚಾರ ಆಗಬಾರ್ದು, ಹಣವನ್ನು ತಗೊಳ್ತಾರೆ, ಆ ರೀತಿಯ ಭ್ರಷ್ಟಾಚಾರ ಆಗಬಾರ್ದು ಅಂತ ಅಂತ ಹೇಳಿ ಎಂತ ಮಾಡ್ತಾರೆ, ಅದೇ ಒಂದು ಕಂದಾಯ ಇಲಾಖೆಯಲ್ಲಿ ಭ್ರಷ್ಟಾಚಾರ ದೂರ ಮಾಡಲು ಪದೇ ಪದೇ ಕಂದಾಯ ಅಧಿಕಾರಿಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವರ್ಗಾವಣೆಯನ್ನು ಕೂಡ ಮಾಡಿಸ್ತಾ ಹೋಗ್ತಾರೆ. ಇನ್ನು ಇದರಲ್ಲಿ ಬರುವ ಸುಧಾರಣೆ ಸೈನಿಕ ಸುಧಾರಣೆ. ಶೇರ್ಷಾನು ದೆಹಲಿಯ ಸಿಲ್ ಸಿಂಹಾಸನವನ್ನು ಆಕ್ರಮಿಸಿದ್ದು ತನ್ನ ಸೈನಿಕರ ಬಲದಿಂದ ಎನ್ನುವಂಥದ್ದು ಸತ್ಯ. ಶೇರ್ಷಾಹ ಹೇಗೆ ಇದಾದ ಅಂತಾರೆ, ದೆಹಲಿಯ ಸಿಲ್ ಸಿಂಹಾಸನವನ್ನು ಆಕ್ರಮಿಸಲಿಕ್ಕೆ ಸೈನಿಕರ ಬಲದಿಂದ ಎನ್ನುವುದು, ಸೈನಿಕರ ಬಲದಿಂದಲೇ ಮಾತ್ರ ಸಾಧ್ಯ ಎನ್ನುವಂಥದ್ದು. ಕೇಂದ್ರದಲ್ಲಿ ಬಹುದೊಡ್ಡ ಸುಸಜ್ಜಿತ ಸೇನೆಯನ್ನು ಶೇರ್ಷಾ ಹೊಂದಿದ್ದನು. ಶೇರ್ಷಾನು ಸೈನ್ಯಕ್ಕೆ ನೇಮಕಾತಿಯನ್ನು ಮಾಡುವ ಸಂದರ್ಭದಲ್ಲಿ ತಾನೇ ಖುದ್ದು ಅವರ ಗುಣಗಳನ್ನು ಪರಿಶೀಲಿಸಿ ನಂತರ ನೇಮಕ ಮಾಡಿಕೊಳ್ಳುತ್ತಿದ್ದವು. ಹಾಗೆಯೇ ಪದೇ ಪದೇ ಸೈನಿಕ ತಾಣಗಳನ್ನು ಭೇಟಿ ಮಾಡುತ್ತಿದ್ದನು. ಸೈನಿಕರಿಗೆ ಹಣದ ರೂಪದಲ್ಲಿಯೂ ಸೈನ್ಯಾಧಿಕಾರಿಗಳಿಗೆ ಸೈನ್ಯಾಧಿಕಾರಿಗಳಿಗೆ ಜಹಗೀರು ರೂಪದಲ್ಲೂ ಅವರ ವೇತನವನ್ನು ಕೊಡ್ತಾ ಇದ್ರು. ಅಲ್ಲಾವುದ್ದೀನ್ ಖಿಲ್ಜಿಯಂತೆ ವೈದ್ಯನ ವಿವರಗಳುಳ್ಳ ಪಟ್ಟಿಯನ್ನು ಕುದುರೆಗಳಿಗೆ ಮುದ್ರೆಯೊತ್ತುವ ಪದ್ಧತಿಯನ್ನು ಶೇರ್ಷಾ ಮುಂದುವರಿಸಿದನು. ಸೈನ್ಯಕ್ಕೆ ಸೇರಿದ ಅಶ್ವಗಳನ್ನು ದುರುಪಯೋಗಪಡಿಸಿಕೊಳ್ಳ ಕೊಳ್ಳದಂತೆ ಹಾಗೂ ಸೈನಿಕರಲ್ಲಿ ಕಿತ್ತು ಕಡಿಮೆ ಶಿಸ್ತು ಕಡಿಮೆಯಾಗದಂತೆ ಮಾಡಲು ಕಠಿಣವಾದ ಕ್ರಮಗಳನ್ನು ಶೇರ್ಷಾ ಪರಿಚಯಿಸಿದನು. ಇನ್ನು ಬರುವಂಥದ್ದು ಪೊಲೀಸ್ ಸುಧಾರಣೆಗಳು. ಶೇರ್ಷಾ ಇಷ್ಟೆಲ್ಲ ಸುಧಾರಣೆಯನ್ನು ಮಾಡ್ತಾನೆ. ಭೂ ಭೂ ಸುಧಾರಣೆಯನ್ನು ಮಾಡುವಂಥದ್ದು, ಹಾಗೆ ಕೇಂದ್ರಾಡಳಿತ ಸುಧಾರಣೆ ಮಾಡುವುದು, ಪ್ರಾಂತ್ಯಾಡಳಿತ ಸುಧಾರಣೆಯನ್ನು ಮಾಡ್ತಾನೆ. ಅದರ ಜೊತೆಗೆ ಪೊಲೀಸ್ ಸುಧಾರಣೆಗಳನ್ನು ಮಾಡಬೇಕು, ಹಾಗೆ ನ್ಯಾಯಾಂಗ ಸುಧಾರಣೆಗಳನ್ನು ಮಾಡುವಂಥದ್ದು, ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು, ನಾಣ್ಯಗಳ ಸುಧಾರಣೆ, ಶೇರ್ಷಾಹನ ಕಟ್ಟಡಗಳು, ಶೇರ್ಷಾಹನ ಔದಾರ್ಯತೆ ಅನ್ನು ಕಾಣ್ಬೋದಾಗಿದೆ. ಇನ್ನು ನ್ಯಾಯಾಂಗ ಸುಧಾರಣೆ, ಪೊಲೀಸ್ ಅಧಿ ಸುಧಾರಣೆಗಳಿದೆ. ಪೊಲೀಸ್ ಸುಧಾರಣೆ ಅಂತ ಬಂದಾಗ ಶೇರ್ಷಾ ಅತ್ಯಂತ ಶಿಸ್ತಿನ ಮನುಷ್ಯನಾಗಿದ್ದ, ಪೊಲೀಸ್ ದೇವರಲ್ಲಿ ಭಯವುಳ್ಳವನು ಕೂಡ ಆಗಿದ್ದ. ತನ್ನ ಪ್ರಜೆಗಳ ಮಾನ ಮತ್ತು ಆಸ್ತಿಪಾಸ್ತಿಗಳನ್ನು ರಕ್ಷಿಸುವುದು ತನ್ನ ಆದ್ಯ ಕರ್ತವ್ಯವೆಂದು ತಿಳಿದಿದ್ದನು. ಅವನ ಆಡಳಿತದಲ್ಲಿ ಸಿವಿಲ್ ಮತ್ತು ಮಿಲಿಟರಿ ಕಾರ್ಯಗಳಲ್ಲಿ ಹೆಚ್ಚು ವ್ಯತ್ಯಾಸವಿರಲಿಲ್ಲ. ಅವನ ಎಲ್ಲ ಸಿವಿಲ್ ಮತ್ತು ಮಿಲಿಟರಿ ಅಧಿಕಾರಿಗಳು ಕಾನೂನು ಮತ್ತು ಶಾಂತಿ ಪಾಲನೆಯನ್ನು ತೊಡಗಿಸಿಕೊಂಡಿದ್ದವು. ಅದಲ್ಲದೆ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ನೀಡುವ ಅಧಿಕಾರವನ್ನು ಕೂಡ ಹೊಂದಿದ್ದರು. ಶೇಖ್ದಾರ್, ಮುಖ್ಯ ಶೇಖ್ದಾರ್, ಮುನ್ಸಿಪಲ್ ಫೌಜ್ದಾರರು ಅವರವರ ಸ್ಥಳಗಳಲ್ಲಿ ಶಾಂತಿಯನ್ನು ಕಾಪಾಡುವ ಹೊಣೆಯನ್ನು ಹೊತ್ತಿದ್ದರು. ಶಿಕ್ಷೆ ಬಹಳ ಕ್ರೂರವಾಗಿದ್ದರಿಂದ ಶೇರ್ಷಾ ಪರಿಣಾಮಕಾರಿ ಪೊಲೀಸ್ ವ್ಯವಸ್ಥೆಯನ್ನು ಪೊಲೀಸ್ ವ್ಯವಸ್ಥೆಯನ್ನು ಅಬ್ಬಾಸ್ ಅವರು ಹೀಗೆ ಹೊಗಳಿದ್ದಾರೆ. ವಯಸ್ಸಾದ ಹೆಂಗಸು ಬುಟ್ಟಿಯ ತುಂಬ ಬಂಗಾರದ ಒಡವೆಗಳನ್ನು ಹೊತ್ತುಕೊಂಡು ಒಂದು ಕಡೆಯಿಂದ ಮತ್ತೊಂದು ಕಡೆ ಪ್ರಯಾಣ ಮಾಡಿದರೂ ಕಳ್ಳಕಾಕರ ಭಯವಿರಲಿಲ್ಲ. ಶೇರ್ಷಾಹನು ವಿಧಿಸುತ್ತಿದ್ದ ಕಠಿಣ ಶಿಕ್ಷೆಗೆ ಹೆದರಿ ಕಳ್ಳತನವನ್ನು ಮಾಡುತ್ತಿರಲಿಲ್ಲ. ಇದು ಪೊಲೀಸ್ ಅಧಿಕಾರಿಗಳ ಬಗ್ಗೆ, ಬೋ ಪೊಲೀಸ್ ಸುಧಾರಣೆಗಳ ಬಗ್ಗೆ ಇರುವಂಥದ್ದು. ಇನ್ನು ನ್ಯಾಯಾಂಗ ಸುಧಾರಣೆ, ಶೇರ್ಷಾ ಬೇರೆಲ್ಲ ಸುಧಾರಣೆಗಳ ಜೊತೆಗೆ ನ್ಯಾಯಾಂಗದ ಸುಧಾರಣೆಯನ್ನು ಮಾಡ್ತಾ ಹೋಗ್ತಾನೆ. ನ್ಯಾಯಾಂಗದ ಸುಧಾರಣೆ ಅಂತ ಬಂದಾಗ ಧರ್ಮಗುಣ, ಪ್ರಾಮಾಣಿಕತೆಗಳಿಗೆ ಹೆಸರಾದ ಶೇರ್ಷಾ ತನ್ನ ಪ್ರಜೆಗಳ ಮನಸ್ಸಿನಲ್ಲಿ ನಿರಂತರವಾದಂತಹ ನೆಲೆ ನಿರಂತರವಾಗಿ ನೆಲೆಸ್ತಾ ಇದ್ದಾರೆ. ನ್ಯಾಯ ತೀರ್ಮಾನ ಮಾಡುವಾಗ ತನ್ನ ಸಂ ಬಂಧುಗಳನ್ನು ಅವನು ಬಿಡುತ್ತಿರಲಿಲ್ಲ. ಎಲ್ಲರಿಗೂ ಸಮಾನವಾದ ನ್ಯಾಯವನ್ನು ದೊರಕಿಸಿಕೊಡುತ್ತಿದ್ದರು. ಗ್ರಾಮ ಪಂಚಾಯಿತಿಯಿಂದ ಸರಕಾರಗಳಿಗೆ ಅನು ಅವರವರಿಗೆ ನಿಗದಿಯಾದ ಸ್ಥಳದಲ್ಲಿ ನ್ಯಾಯ ತೀರ್ಮಾನಕ್ಕಾಗಿ ನ್ಯಾಯ ತೀರ್ಮಾನಕ್ಕಾಗಿ ಹಲವಾರು ಸರಕಾರಿ ಅಧಿಕಾರಿಗಳನ್ನು ನೇಮಿಸಿದ್ದರು. ಸ್ಥಳೀಯ ಅಪರಾಧಕ್ಕೆ ಸ್ಥಳೀಯ ಜವಾಬ್ದಾರಿ ಎಂ ಎನ್ನುವಂಥ ತತ್ವವನ್ನು ಶೇರ್ಷಾ ಪಾಲಿಸ್ತಾ ಇದ್ದನು. ಅವರ ಪ್ರಕಾರ ಕಳ್ಳತನ, ದರೋಡೆ, ಕೊಲೆ ಇವುಗಳು ಸ್ಥಳೀಯರಿಗೆ ತಿಳಿಯದೆ ನಡೆಯುವ ಸಾಧ್ಯವಿರಲಿಲ್ಲ. ಆದ್ದರಿಂದ ಸ್ಥಳೀಯರನ್ನು ಹೊಣೆಗಾರರನ್ನಾಗಿ ಮಾಡಿದರೆ ಅಪರಾಧಗಳನ್ನು ನಡೆಸಬಹುದು. ಈ ದೃಷ್ಟಿಯಿಂದ ಮುಕದ್ದಂ ಚೌಧರಿಗಳಿಗೆ ಅಪರಾಧಗಳನ್ನು ಪತ್ತೆ ಹಚ್ಚಲು ಹೆಚ್ಚಿನ ಅಧಿಕಾರವನ್ನು ಕೂಡ ನೀಡಿದ್ದರು ಎನ್ನಲಾಗಿದೆ. ಇನ್ನು ಐದನೇ ಪಾಯಿಂಟ್, ಜನೋಪಯೋಗಿ ಕ್ರಮಗಳು, ಜನ ಉಪಯೋಗವಾಗುವಂತಹ ಕ್ರಮಗಳು. ಸಂ ಸರಕುಗಳ ಸುಲಭ ಸಾಗಾಣಿಕೆ ಆಗಿರ್ಬೋದು ಅಥವಾ ಜನತೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಲಿಕ್ಕೆ ಸಂಚರಿಸಲು ಉತ್ತಮ ಸರಕ ಸಂಚಾರ ಮತ್ತು ಸಂಪರ್ಕಗಳನ್ನು ಕಲ್ಪಿಸಲು ಶೇರ್ಷಾಹನು ಗಮನವನ್ನು ನೀಡಿದನು. ಹಳೆಯ ರಸ್ತೆಗಳನ್ನು ದುರಸ್ತಿಗೊಳಿಸಿದ್ದಲ್ಲದೆ ಹೊಸ ರಸ್ತೆಗಳನ್ನು ನಿರ್ಮಾಣ ಕೂಡ ಮಾಡಿದರು. ಶೇರ್ಷಾ ತನ್ನ ಸಾಮ್ರಾಜ್ಯದಲ್ಲಿ ನಾಲ್ಕು ರಾಷ್ಟ್ರೀಯ ಹೆದ್ದಾರಿಗಳನ್ನು ಕೂಡ ನಿರ್ಮಿಸಿ, ಅವುಗಳೆಂದರೆ ಸೋನ್ ಸೋನಾರಾಂಗ್ನಿಂದ ಅಟ್ ಅಟಕ್ವರೆಗೆ, ಆಗ್ರಾದಿಂದ ಮಣ್ ಮಂಡುವರೆಗೆ, ಆಗ್ರಾದಿಂದ ಜೋಧ್ಪುರ ಮತ್ತು ಚಿತ್ತೂರದವರೆಗೆ, ಸಹೋರ್ನಿಂದ ಮುಸ್ತಾನ್ವರೆಗೆ. ಈ ನಾಲ್ಕು ಹೆದ್ದಾರಿಗಳು ರಾಜಧಾನಿಯಿಂದ ಹೊರಟು ಮುಖ್ಯ ಮಾರ್ಗಗಳ ಮೂಲಕ ತಮ್ಮ ಒಂದು ಕೊನೆಯನ್ನು ಮುಟ್ಟುತ್ತಿದ್ದವು. ಈ ಹೆದ್ದಾರಿಗಳ ಇಕ್ಕೆಲಗಳಲ್ಲಿ ಜನರಿಗೆ ಒಂದು ನೆರಳು ನೀಡುವ ಮರಗಳನ್ನು ಕೂಡ ನಡೆಸಿದ್ದವು. ಇನ್ನು ಬರುವಂಥದ್ದು ಅದರಲ್ಲಿ ಅಂದರೆ ಜನೋಪಯೋಗ ಕಾರ್ಯಗಳು ಅಂತ ಬಂದಾಗ ಯಾವ ಕೆಲಸಗಳನ್ನೆಲ್ಲ ಮಾಡಿದ್ದಾರೆ? ಒಂದು ಸರಾಯಿಗಳು, ಎರಡು ಗುಪ್ತ ದಳ ಇಲಾಖೆ. ಹದಿನಾರನೇ ಪಾಯಿಂಟ್, ನಾಣ್ಯಗಳ ವಿಸ್ತರಣೆ ಅಥವಾ ನಾಣ್ಯಗಳ ಬದಲಾವಣೆಗಳನ್ನು ಕೂಡ, ನಾಣ್ಯಗಳ ಸುಧಾರಣೆಗಳನ್ನು ಕೂಡ ಮಾಡ್ತಾನೆ. ಶೇಷ ನಾಣ್ಯ ಪದ್ಧತಿಯಲ್ಲಿ ಅತಿ ಹೆಚ್ಚಿನ ಸುಧಾರಣೆಗಳನ್ನು ಜಾರಿಗೆ ತಂದು ಹಳೆಯ ಬದುಕು ಅದನ್ನು ನಾಣ್ಯಗಳನ್ನು ಹಿಂಪಡೆದು ವಿವಿಧ ನಮೂನೆಯ ಸಮಾನ ಒಂದು ತೂಕವುಳ್ಳ ಚಿನ್ನ, ಬೆಳ್ಳಿ ಮತ್ತು ತಾಮ್ರದ ನಾಣ್ಯಗಳನ್ನು ಅಚ್ಚು ಹಾಕಿಸಿ ಅಚ್ಚು ಹಾಕಿಸಿದನು. ಶೇಷ ಬೆಳ್ಳಿಯ ನಾಣ್ಯ ಭಾರತದಲ್ಲಿ ಇದುವರೆಗೆ ಚಲಾವಣೆಗಳಲ್ಲಿ ಆಗಿರಲಿಲ್ಲ. ಚನ್ನ ಚಲಾವಣೆಯಲ್ಲಿ ಸಾವಿರದ ಎಂಟುನೂರ ಮೂವತ್ತೈದರವರೆಗೂ ಕೂಡ ಚಲಾವಣೆಯಲ್ಲಿತ್ತು. ಶೇರ್ಷಾನ ಬೆಳ್ಳಿಯ ನಾಣ್ಯ ಭಾರತದಲ್ಲಿ ಚಲಾವಣೆಯಲ್ಲಿ ಇತ್ತು. ಇನ್ನು ಬರುವಂಥದ್ದು ಶೇರ್ಷಾನ ಕಟ್ಟಡಗಳು. ಅವನೇನು ಮಾಡ್ತಾನೆ, ಎರಡು ಕೋಟೆಗಳನ್ನು ನಿರ್ಮಿಸ್ತಾನೆ. ಅದ್ಭುತವಾಗಿ ಕೋಟೆಗಳನ್ನು ಕಟ್ಟುವಂಥದ್ದು, ಅದಕ್ಕೆ ಬೇಕಾದಂಥ ಎಲ್ಲ ಕೆಲಸಗಳನ್ನು ಮಾಡಿಸುವಂಥದ್ದು. ಶೇರ್ಷಾಹನು ಎರಡು ಕೋಟೆಗಳನ್ನು ನಿರ್ಮಿಸಿದನು. ಜೀಲಂ ನದಿಯ ದಡದಲ್ಲಿ ರೋಹಟ್ಸ್ಗರ್ ಕೋಟೆ, ಮತ್ತೊಂದು ದೆಹಲಿಯ ಪುರಾಣ ಕಿಲಾ ಎಂಬಲ್ಲಿ ದೆಹಲಿಯ ಹಳೆ ಕೋಟೆ. ಪುರಾಣ ಕಿಲಾಯದಲ್ಲಿರುವ ಮುಸ್ಲಿಂ ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪಕ್ಕೆ ಉತ್ತಮ ಉದಾಹರಣೆಯಾಗಿರುವಂಥದ್ದನ್ನು ಕೂಡ ಕಾಣ್ಬೋದು. ಇನ್ನು ಶೇರ್ಷಾಹನ ಔದಾರ್ಯತೆಯನ್ನು ಕೂಡ ಇದರಲ್ಲಿ ನೋಡುವ. ಶೇರ್ಷಾಹನ ಔದಾರ್ಯತೆ ಅಂತ ಬಂದಾಗ ಶೇಷ ತುಂಬಾನೇ ಔದಾರ್ಯಪೂರ್ಣ ಆಗಿದ್ದ. ಬಡವರಿಗೆ ಆಹಾರವನ್ನು ಉಚಿತವಾಗಿ ಕೊಡ್ತಾ ಇದ್ದ. ಶೇಷ ಬಡವರಿಗೆ ಉಚಿತವಾದ ಆಹಾರವನ್ನು ನೀಡಲು ಲಂಗರ್ಗಳನ್ನು ಸ್ಥಾಪಿಸಿದನು. ಅಲ್ಲದೆ ರಾಜ್ಯದ ಒಂದು ಖರ್ಚಿನಿಂದ ಆಸ್ಪತ್ರೆಗಳನ್ನು ಸ್ಥಾಪಿಸಿ ಮನುಷ್ಯರಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಉಚಿತವಾದಂತಹ ಔಷಧಗಳನ್ನು ಹಾಗೂ ಸೇವೆಯನ್ನು ಮಾಡುವಂತೆ ವೈದ್ಯರನ್ನು ಕೂಡ ನೇಮಿಸ ಮಾಡ್ತಾನೆ. ವಿದ್ಯಾಭ್ಯಾಸವನ್ನು ಪ್ರೋತ್ಸಾಹಿಸಲು ಮಸೀದಿಗಳಿಗೆ ಮತ್ತು ಮದರಸಗಳಿಗೆ ಅನೇಕ ಒಂದು ದತ್ತಿಗಳನ್ನು ಕೂಡ ನೀಡುವಂಥ ಕೆಲಸವನ್ನು ಮಾಡುವಂಥದ್ದು ಕಾಣ್ಬೋದು. ಇಲ್ಲಿ ಇವಿಷ್ಟು ಶ ಭೂಕಂದಾಯದ ಸುಧಾರಣೆಗಳಲ್ಲಿ ಬರಿಬೇಕು. ಭೂಕಂದಾಯದ ಸುಧಾರಣೆ ಹತ್ತು ಅಂಕಕ್ಕೆ ಅಥವಾ ಹದಿನೈದು ಅಂಕಕ್ಕೆ ಕೇಳ್ತಾರೆ.
ಇಲ್ಲಿ ಶೇರ್ಷಾಹನ ಸುಧಾರಣೆಗಳು ಅಂತ ಬಂದಾಗ ಹದಿನೈದು ಅಂಕಕ್ಕೆ ಮತ್ತು ಹತ್ತು ಅಂಕಕ್ಕೆ ಕೇಳ್ತಾರೆ. ಅದೇ ರೀತಿಯಲ್ಲಿ ಭೂಕಂದಾಯದ ಸುಧಾರಣೆ ಎನ್ನುವಂಥದ್ದು, ಇದರಲ್ಲಿ ಸುಧಾರಣೆಗಳು, ಭೂಕಂದಾಯದ ಸುಧಾರಣೆಗಳನ್ನು ಪ್ರತ್ಯೇಕವಾಗಿ ಬರೆಯಿರಿ ಅಂತ ಕೇಳಿದಾಗ ನಾವು ಈ ಎಲ್ಲ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಬೇಕು. ಸೈನಿಕ ಸುಧಾರಣೆ, ಪೊಲೀಸ್ ಅಧಿಕಾರಿಗಳು, ನ್ಯಾಯಾಂಗ ಸುಧಾರಣೆಗಳು, ಪೊಲೀಸ್ ಸುಧಾರಣೆಗಳು, ನ್ಯಾಯಾಂಗ ಸುಧಾರಣೆಗಳು, ಜನೋಪಯೋಗ ಕ್ರಮಗಳು, ಸರಾಯಿಗಳು, ಗುಪ್ತದಳ ಇಲಾಖೆಗಳು, ಆಮೇಲೆ ನಾಣ್ಯಗಳ ಸುಧಾರಣೆಗಳು, ಶೇರ್ಷಾನ ಕಟ್ಟಡಗಳು, ಶೇರ್ಷಾನ ಔದಾರ್ಯತೆ, ಆಮೇಲೆ ಸೂರ್ ಮನೆತನದ ಅವನತಿ ಕೂಡ ಆಗುವಂಥದ್ದನ್ನು ಕಾಣ್ಬೋದು. ಸ್ವಲ್ಪ ಸ್ವಲ್ಪ ಅದರೊಳಗಿರೋ ವಿಚಾರ ಏನು ಎನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಳಿ. ಒಂದೆರಡು ಸಾಲುಗಳು ನಿಮಗೆ ಗೊತ್ತಿದ್ರೆ ಮತ್ತಷ್ಟು ವಿಚಾರಗಳನ್ನು ನೀವು ಬರಿತಾ ಹೋಗ್ಬೋದು. ಪಾಯಿಂಟ್ಸ್ಗಳನ್ನು ಮಾಡ್ಕೊಳ್ಳಿ. ಪಾಯಿಂಟ್ಸ್ ಬುಕ್ ಮಾಡ್ಕೊಳ್ಳೋದು ತುಂಬ ತುಂಬ ಮುಖ್ಯವಾದಂತಹ ವಿಚಾರ ಆಗಿದೆ. ಇನ್ನು ನಾವು ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆ ಅಕ್ಬರನ ಧಾರ್ಮಿಕ ನೀತಿ. ಮುಂದಿನ ವಿಡಿಯೋದಲ್ಲಿ ನಾವು ಅಕ್ಬರನ ಧಾರ್ಮಿಕ ನೀತಿಯ ಬಗ್ಗೆ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.